Which of the following indicates that a chemical reaction has occurred? Option A, change in colour. Option B, evolution of gas. Option C, formation of precipitate. Option D, all of the above. ಅಂದರೆ ಸ್ನೇಹಿತರೆ, ಒಂದು ರಾಸಾಯನಿಕ ಕ್ರಿಯೆ ನಡೆದಾಗ ಏನೇನು ಚೇಂಜಸ್ ಆಗ್ತವೆ, ಏನೇನು ಉತ್ಪತ್ತಿ ಆಗುತ್ತೆ ಅಂತ ಕೇಳಿದ್ದಾರೆ ಸ್ನೇಹಿತರೆ. Option A, change in colour. ರಾಸಾಯನಿಕ ಕ್ರಿಯೆ ನಡೆದಾಗ ಕಲರು ಕೂಡ ಚೇಂಜ್ ಆಗುತ್ತೆ ಸ್ನೇಹಿತರೆ, ಇದು ಕೂಡ ಸರಿ. Option B, evolution of gas. ಅಂದರೆ ರಾಸಾಯನಿಕ ಕ್ರಿಯೆ ನಡೆದಾಗ ಗ್ಯಾಸ್ ಬಿಡುಗಡೆ ಆಗುತ್ತದೆ, ಇದು ಕೂಡ ಸರಿ ಸ್ನೇಹಿತರೆ. Option C, formation of precipitate. ಅಂದರೆ ಕೆಮಿಕಲ್ ರಿಯಾಕ್ಷನ್ ನಡೆದಾಗ ಪ್ರಿಸಿಪಿಟೇಟ್ ಅಂದರೆ ಪ್ರಕ್ಷೇಪ ಕೂಡ ಉಂಟಾಗುತ್ತದೆ, ಇದು ಕೂಡ ಸರಿ ಸ್ನೇಹಿತರೆ. Option D, all of the above. ಅಂದರೆ ಸ್ನೇಹಿತರೆ, ಇವೆಲ್ಲವೂ ಕೂಡ ಸರಿ, ಆಲ್ ಆಫ್ the above ಸರಿಯಾಗಿರುತ್ತದೆ ಸ್ನೇಹಿತರೆ. ಈ ಪ್ರಶ್ನೆಗೊಂದು ಉತ್ತರ ಸ್ನೇಹಿತರೆ. ಅದೇ ರೀತಿ ಎರಡನೇ ಪ್ರಶ್ನೆ, Which of the following is an example of a chemical reaction? ಅಂದರೆ ಸ್ನೇಹಿತರೆ, ಈ ಕೊಟ್ಟಿರ್ತಕ್ಕಂಥ ನಾಲ್ಕು ಆಪ್ಷನ್ನಲ್ಲಿ ಯಾವುದು ಕೆಮಿಕಲ್ ರಿಯಾಕ್ಷನ್ಗೆ ಉದಾಹರಣೆ ಆಗಿರುತ್ತದೆ ಅಂತ ಕೇಳಿದ್ದಾರೆ ಸ್ನೇಹಿತರೆ. Option A, melting of ice. Melting of ice ಅಂತಂದರೆ ಐಸನ್ನು ನೀರಾಗಿ ಕರಗಿಸೋದು. Option B, dissolving sugar in water. ಅಂದರೆ ಸಕ್ಕರೆಯನ್ನು ನೀರಿನಲ್ಲಿ ಕರಗಿಸೋದು. Option C, burning of magnesium ribbon. ಅಂದರೆ ರಿಬ್ಬನನ್ನು ಬೆಂಕಿಯಲ್ಲಿ ಕಾಸುವುದು. ಅದೇ ಥರ option D, freezing of water. ಅಂದರೆ ನೀರನ್ನು ಐಸ್ ಮಾಡೋದು ಸ್ನೇಹಿತರೆ. ಇದಕ್ಕೆ ಸರಿಯಾದಂಥ ಉತ್ತರ ಸ್ನೇಹಿತರೆ, ಇವು ನಾಲ್ಕು ಆಪ್ಷನಲ್ಲಿ ಬರ್ನಿಂಗ್ ಆಫ್ ಮೆಗ್ನೀಷಿಯಂ ರಿಬ್ಬನ್. ಅಂದರೆ ಸ್ನೇಹಿತರೆ, ಕೆಮಿಕಲ್ ರಿಯಾಕ್ಷನ್ ಅಂದರೆ ಅರ್ಥ ಮಾಡ್ಕೊಳ್ಳಿ ಸ್ನೇಹಿತರೆ, ಕೆಮಿಕಲ್ ರಾಸಾಯನಿಕ ಕ್ರಿಯೆ ನಡೆದಾಗ ಒಂದು ಹೊಸ ವಸ್ತು ಉಂಟಾಗುತ್ತದೆ. ಮೆಲ್ಟಿಂಗ್ ಆಫ್ ಐಸಲ್ಲಿ ಸ್ನೇಹಿತರೆ, ಐಸನ್ನು ಏನಪ್ಪ ನೀರನ್ನು ಐಸಾಗಿ ಕನ್ವರ್ಟ್ ಮಾಡಿದಾಗ ಮತ್ತೆ ತಿರ್ಗ ಅದನ್ನು ನೀರಾಗಿ ನಾವು ಪಡಿಬೋದು ಸ್ನೇಹಿತರೆ. ಇದು ಕೂಡ ಏನಪ್ಪ ತಪ್ಪಾಗುತ್ತೆ ಅಂದರೆ ಇದು ಕೆಮಿಕಲ್ ರಿಯಾಕ್ಷನ್ ಆಗಲ್ಲ, ಇದು ಫಿಸಿಕಲ್ ರಿಯಾಕ್ಷನ್ ಆಗಿರುತ್ತದೆ. ಡಿಸಾಲ್ವಿಂಗ್ ಶುಗರ್ ಇನ್ ವಾಟರ್ ಅಂದರೆ ಸಕ್ಕರೆಯನ್ನು ನೀರಿನಲ್ಲಿ ಕರಗಿಸಿದಾಗ ಮತ್ತೆ ತಿರ್ಗ ಸಕ್ಕರೆಯನ್ನಾಗಿ ಪಡಿಬೋದು. ಹೇಗಪ್ಪ ಅಂತಂದರೆ ಆ ಸೊಲ್ಯೂಷನನ್ನು ನೀರು ಆವಿಯಾಗೋವರೆಗೂ ಕಾಸಿದಾಗ ಶುಗರ್ ನಮಗೆ ಸಿಗುತ್ತದೆ ಸ್ನೇಹಿತರೆ. ಆದ್ದರಿಂದ ಇದು ಕೂಡ ಕೆಮಿಕಲ್ ರಿಯಾಕ್ಷನ್ ಆಗೋದಿಲ್ಲ. ಬರ್ನಿಂಗ್ ಆಫ್ ಮೆಗ್ನೀಷಿಯಂ ರಿಬ್ಬನ್ ಅಂದರೆ ಮೆಗ್ನೀಷಿಯಂ ರಿಬ್ಬನನ್ನು ಬೆಂಕಿಯಲ್ಲಿ ಕಾಸಿದಾಗ ಅದು ಹೊತ್ಕೊಂಡು ಉರಿಯುತ್ತೆ ಸ್ನೇಹಿತರೆ, ಅದು ಬೂದಿಯಾಗುತ್ತೆ, ಮೆಗ್ನೀಷಿಯಂ ಆಕ್ಸೈಡ್ ಉಂಟಾಗುತ್ತದೆ, MgO ಉಂಟಾಗುತ್ತದೆ ಸ್ನೇಹಿತರೆ. ಹಾಗಾಗಿ ಮತ್ತೆ ತಿರ್ಗ ಈ MgOನ ಮೆಗ್ನೀಷಿಯಂ ಆಕ್ಸೈಡನ್ನು ಮತ್ತೆ ತಿರ್ಗ ಮೆಗ್ನೀಷಿಯಂ ರಿಬ್ಬನ್ ಆಗಿ ಪಡೆಯೋದಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಇದು ಆಪ್ಷನ್ ಸಿ ಸರಿಯಾಗುತ್ತೆ. ಅದೇ ಥರ ಡಿ, ಫ್ರೀಸಿಂಗ್ ಆಫ್ ವಾಟರ್ ಅಂದರೆ ನೀರನ್ನು ಐಸಾಗಿ ಕನ್ವರ್ಟ್ ಮಾಡೋದು, ಮತ್ತು ತಿರ್ಗಾ ಐಸನ್ನು ನೀರಾಗಿ ಪಡ್ಕೋಬೋದು ಸ್ನೇಹಿತರೆ. ಹಾಗಾಗಿ ಇದು ಆಗೋದಿಲ್ಲ. ಹಾಗಾಗಿ ಆಪ್ಷನ್ ಸಿ ಏನಪ್ಪ ಸರಿಯಾಗಿರುತ್ತದೆ ಸ್ನೇಹಿತರೆ ಆನ್ಸರ್, ಈ ಪ್ರಶ್ನೆ ಒಂದು ಉತ್ತರ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ ಸ್ನೇಹಿತರೆ. ಧನ್ಯವಾದಗಳು.